Hi guys, welcome back to Deepika Ravikumar YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಶ್ರಾವಣ ಪೂಜೆ ಇದೆ. ಅಂದರೆ ನಮ್ಮ ಮನೆ ದೇವರು ರಂಗನಾಥ ಸ್ವಾಮಿ ಆಗಿರೋದ್ರಿಂದ ನಮಗೆ ಶನಿವಾರ ವಾರ ಬರುತ್ತೆ. ಸೊ ನಾವು ಶ್ರಾವಣ ಶನಿವಾರ, ಈ ಶ್ರಾವಣ ಶನಿವಾರ ನಮಗೆ ಯಾವುದಾದ್ರೂ ಈ 4 ಶ್ರಾವಣ ಶನಿವಾರದಲ್ಲಿ ಯಾವುದಾದ್ರು ಒಂದು ಶ್ರಾವಣ ಶನಿವಾರ ದಿನ ನಾವು ದಾಸಪ್ಪನ ಕರೆಸ್ಬಿಟ್ಟು ನಾವು ಎಡೆನ ಇಕ್ಬಿಟ್ಟು ದೇವರಿಗೆ ನಾವು ಪೂಜೆನ ಮಾಡಿಸ್ಬೇಕಾಗಿರುತ್ತೆ. ಸೊ ಅದನ್ನು ನಾವು ಈ ಲಾಸ್ಟು 3 ವೀಕ್ಸ್ ಇದೇನಿದೆ ಅದು ಮಾಡೋಕ್ಕಾಗಲಿಲ್ಲ. ಒಂದು ಟೈಮಲ್ಲಿ ವರಲಕ್ಷ್ಮಿ ಇತ್ತು. ವರಲಕ್ಷ್ಮಿ ಮೇಲೆ ನಾವು ನಾನ್ ವೆಜ್ ಮಾಡಬೇಕಾಗಿರುತ್ತೆ ಈ ಹಬ್ಬಕ್ಕೆ, ಅಂದರೆ ಈ ಶನಿವಾರಕ್ಕೆ. ಸೊ ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡಿದಾಗ ನಾವು ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ನಾವು ಈ ಲಾಸ್ಟ್ ವಾರ ಇಟ್ಕೊಂಡಿದ್ದೀವಿ. ಸೊ ಥರ್ಡ್ ವೀಕು ಕೂಡ ಮಾಡೋಕ್ಕಾಗಲಿಲ್ಲ. ಫಸ್ಟು ಸೆಕೆಂಡು ಕೂಡ ನಾವು ನಮಗೆ ಯಾವುದು ಸೂತ್ಕ ಬಂದಿರೋದ್ರಿಂದ ಮನೆ ಕ್ಲೀನ್ ಮಾಡೋದಿತ್ತು. ಸೊ ಆವಾಗಲೂ ಮಾಡೋಕ್ಕಾಗಲಿಲ್ಲ. ಸೊ ಫೈನಲಿ ಇವತ್ತು ಅಂದರೆ ಲಾಸ್ಟ್ ಶನಿವಾರ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಕೂಡ ಇದೆ. ಇವತ್ತು ನಾವು ನಮ್ಮ ಮನೆಯಲ್ಲಿ ಶ್ರಾವಣ ಪೂಜೆನ ಮಾಡ್ತಾ ಇದ್ದೀವಿ. ಇವತ್ತು ನಾವು ಹೇಗೆಲ್ಲ ಏನೆಲ್ಲ ಮಾಡ್ತೀವಿ, ನಮ್ಮ ಮನೇಲಿ ಹೇಗೆಲ್ಲ ಮಾಡ್ತೀವಿ ಅಂತ ನೋಡಿಕೊಂಡು ಚಕ ಚಕ ಅಂತ ಬನ್ನಿ, ಸ್ಕಿಪ್ ಮಾಡದೆ ವಿಡಿಯೋನ ನೋಡ್ತಾ ಇರಿ. And once again welcome back to Deepika Ravikumar YouTube channel. And ನಾನಿವತ್ತು ಟಿಫನ್ಗೆ ಅಂತ ಹೇಳ್ಬಿಟ್ಟು ಇಡ್ಲಿ ಮತ್ತು ಬೇಳೆ ಸಾಂಬಾರನ್ನ ಮಾಡಿದ್ವಿ. ಯಾಕಂದರೆ ಇಡ್ಲಿ ಆದರೆ ಬೇಗ ಬೇಗ ಕೆಲಸ ಆಗಿಬಿಡುತ್ತೆ, ಜಾಸ್ತಿ ಟೈಮ್ ಹಿಡಿಯಲ್ಲ. ಬೇರೆ ಫುಡ್ ಏನಾದರೂ ಆದರೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಟಿಫನ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಆ ಗ್ಯಾಪಲ್ಲಿ ಅತ್ತೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಬೆಳಿಗ್ಗೆ ಬೇಗನೆ ಎದ್ಬಿಟ್ಟು. ಈಗ ನಾನು ಮನೆಯೆಲ್ಲ ಗುಡಿಸ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಇನ್ನು ಹೇರ್ ಕೂಡ ಡ್ರೈ ಆಗಿಲ್ಲ, ಜಸ್ಟ್ ಈಗಷ್ಟೇ ಸ್ನಾನ ಮಾಡ್ಕೊಂಡು ಬಂದಿದ್ದು. ಈಗ ಪೂಜೆ ಮಾಡಬೇಕು ಆ್ಯಂಡ್ ಟಿಫನ್ ಮಾಡಿ ನೆಕ್ಸ್ಟ್ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಆ್ಯಂಡ್ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಕೂಡ ಇರೋದ್ರಿಂದ ನಾನು ಪ್ರೀವಿಯಸ್ 2 ಇಯರ್ಸ್ ಏನಿದೆ, 2 ಪ್ರೀವಿಯಸ್ ಇಯರ್ಸಿಂದ ನಾನು ಲಶ್ವಿಕ್ಗೆ, ಅಂದರೆ ನನ್ನ ಮಗ ಆರ್ಯನ್ಗೆ ನಾನು ಕೃಷ್ಣನ ವೇಷನ ಹಾಕ್ಬಿಟ್ಟು ಫೋಟೋಸ್ನ ತೆಗೆದಿದ್ದೆ. ಸೊ ಈ ಸಲ ಸ್ವಲ್ಪ ಒಂದು ಹೇರ್ ಎಲ್ಲ ಜಾಸ್ತಿ ಇದೆ, ಒಂದು ಕರ್ಲಿ ಕರ್ಲಿ ಕೂಡ ಇರೋದ್ರಿಂದ ನಾವು ಈ ವರ್ಷ ಅವನಿಗೆ ರಾಧೆ ಡ್ರೆಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಡ್ರೆಸ್ ಎಲ್ಲ ಬುಕ್ ಮಾಡ್ಕೊಂಡಿದ್ದೆ. ಬಟ್ ನಿನ್ನೆ ಡ್ರೆಸ್ ಬಂದಿದ್ದು ಲೇಟ್ ಆಯಿತು. ಫ್ರೈಡೇ ನೈಟು ಹತ್ತತ್ರ 8 ಓ ಕ್ಲಾಕ್ ಆಯಿತು ಒಂದು ಡ್ರೆಸ್ ಬರೋ ತನಕ. ಸೊ ಮಾಡೋಕ್ಕಾಗಲಿಲ್ಲ ನಿನ್ನೆ ರಾಧೆನ. ಇವತ್ತು ರಾಧೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ರಾಧೆ ನಿನ್ನೆ ಮಾಡೋಕ್ಕಾಗಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಏನಾಗಲ್ಲ ಒಂದು ಸತಿ ಕೃಷ್ಣನೂ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನಿನ್ನೆ ಕೃಷ್ಣನ ಕೂಡ ಮಾಡಿದ್ದೀನಿ. ತುಂಬಾ ಸ್ಟ್ರಗಲ್ ಆಯಿತು, ತುಂಬಾ ಹಿಂಸೆ ಕೊಡ್ತಾನೆ. ಚಿಕ್ಕವನಿದ್ದಾಗ ಏನು ಬೇಕಾದರೂ ಮಾಡಿಸ್ಕೊಳ್ಬಿಡ್ತಿದ್ದ, ಬಟ್ ಈಗ ಆಗಲ್ಲ, ದೊಡ್ಡವನಾಗ್ಬಿಟ್ಟಿದ್ದಾನೆ. ಸೊ ಅವನೇನು ಮಾಡಿಸ್ಕೊಳ್ಳೋಕ್ಕೆ ಇದೇ ಮಾಡಲ್ಲ. ಇವಾಗ ರೆಡಿ ಕೂಡ ಮಾಡಬೇಕು ಅವನಿಗೆ. ಇದೆ ಈಗ ನಾವು ಪೂಜೆ ಟಿಫನ್ ಎಲ್ಲ ಆದಮೇಲೆ ನೆಕ್ಸ್ಟ್ ಅವನಿಗೆ ಅದನ್ನೇ ಮಾಡೋದು. ನಾನು ರಾಧೆ ಡ್ರೆಸ್ಗೆ ರೆಡಿ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಫೋಟೋಶೂಟ್ ಎಲ್ಲ ಮುಗಿಸ್ಕೊಬಿಟ್ಟು ನೆಕ್ಸ್ಟ್ ನಮ್ಮದು ಅಡುಗೆದು ಏನೇನಿದೆ ಅದನ್ನೆಲ್ಲ ನಾನು ಸ್ಟಾರ್ಟ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನಾಗುತ್ತೆ ಅಂತ.
ನಾನು ಈಗಾಗಲೇ ನಿಮಗೆ ಹೇಳಿದೆ, ಈಗಷ್ಟೇ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ, ನಾನು ಇನ್ನೂ ಪೂಜೆ ಕೂಡ ಮಾಡಿಲ್ಲ ಅಂತೇಳ್ಬಿಟ್ಟು. ಮನೆಯಲ್ಲಿ ಆಲ್ರೆಡಿ ದೀಪ ಹಚ್ಚಾಗಿದೆ ಅತ್ತೆ, ಬಟ್ ನಾನು ಪೂಜೆ ಮಾಡಿರಲಿಲ್ಲ ಅಷ್ಟೇ.
ಸೊ ನಾನು ಮಾಡಿಬಿಟ್ಟು ಆಮೇಲೆ ಟಿಫನ್ ಮಾಡೋಣ, ಯಾಕಂದರೆ ಇವತ್ತು ವಾರ ಇರೋದ್ರಿಂದ ನಾನು ಫಸ್ಟು ಟಿಫನ್ ಸಾರಿ ಪೂಜೆ ಮಾಡಿಬಿಟ್ಟು, ನಾನು ಕೂಡ ಫಸ್ಟ್ ಪೂಜೆ ಮಾಡಿಬಿಟ್ಟು ಆಮೇಲೆ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ಪೂಜೆ ಮಾಡಲಿಕ್ಕೆ ಅಂದ್ಬಿಟ್ಟು ಬಂದೆ. ಎಲ್ಲನೂ ಫೋಟೋ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಕಳಸ ಎಲ್ಲ ತೆಗೆದು ಎಲ್ಲ ನೀಟ್ ಮಾಡಿ ಅತ್ತೆ ದೇವ್ರ ದೀಪನ ಹಚ್ಚಿರೋವಂಥದ್ದು. ಅಲ್ಲಿ ನನಗೆ ಅಂತ ಹೇಳ್ಬಿಟ್ಟು ಏನೂ ಕೆಲಸ ಇರಲಿಲ್ಲ, ಬರೀ ಗಂಧದ ಕಡ್ಡಿ ಅಷ್ಟೇ ಬೆಳಗಬೇಕಾಗಿತ್ತು. ಸೊ ನಾನು ಗಂಧದ ಕಡ್ಡಿ ಬೆಳಗ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡು ಬಂದು ಪೂಜೆ ಮಾಡ್ತಾ ಇದ್ದೀನಿ. ಅಡುಗೆಗೂ ಕೂಡ ರೆಡಿ ಮಾಡ್ಕೊಳ್ಬೇಕು, ಅಲ್ಲೂ ಕೂಡ ತುಂಬ ಕೆಲಸ ಹಿಡಿಯುತ್ತೆ. ಮೊದಲಿಗೆ ನಂದು ಏನೇನು ಕೆಲಸ ಇದೆ ಅದೆಲ್ಲ ಮುಗಿಸ್ಕೊಂಡ್ಬಿಟ್ರೆ ಫುಲ್ ಅಡುಗೆಗೆ ಅಂತಲೇ ಹೇಳಿಬಿಟ್ಟು ಕೂತ್ಕೊಳ್ಬೋದು ಅಂತ ಹೇಳ್ಬಿಟ್ಟು ನಾನು ಈಗ ನಾನು ಮಾಡಬೇಕಾಗಿರೋ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಒಂದ್ಸಲ ಅಡುಗೆ ಕೂತ್ಕೋತು ಅಂದರೆ ಮತ್ತೆ ಎದ್ದೇಳಲಿಕ್ಕಾಗೋದಿಲ್ಲ. ನನ್ನ ಪೂಜೆ ಎಲ್ಲ ಈಗಷ್ಟೇ ಮುಗೀತು. ಈಗ ನಾನು ಟಿಫನ್ ಮಾಡ್ಕೊಳ್ತಾ ಇದ್ದೀನಿ. ಟಿಫನ್ಗೆ ನಾನು ಆಗಲೇ ಹೇಳ್ದಾಗೆ ಇಡ್ಲಿ ಮಾಡ್ಕೊಂಡಿದ್ವಿ, ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇಡ್ಲಿಗೆ ರಾತ್ರಿದು ಸ್ವಲ್ಪ ಮೊಸೊಪ್ಪು ಸಾಂಬಾರಿತ್ತು, ಅದರಲ್ಲೇ ಊಟ ಮಾಡ್ತಾಯಿದ್ದೆ. ನಾನು ಆ್ಯಕ್ಚುಲಿ ಇಡ್ಲಿಗೆ ಬೇಳೆ ಸಾಂಬಾರು ಮಾಡಿದ್ದೆ, ಬಟ್ ಮೊಸೊಪ್ಪು ಸಾಂಬಾರಲ್ಲೂ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಾನು ಮೊಸೊಪ್ಪು ಸಾಂಬಾರಲ್ಲಿ ತಿಂತಾಯಿದ್ದೆ. ಹಾಗೆ ನನ್ನ ಮಗನಿಗೆ ರಾಧೆ ಡ್ರೆಸ್ಗೆ ರೆಡಿ ಮಾಡಬೇಕು ಅಂತ ಹೇಳಿದೆ, ಅದು ಕೂಡ ರೆಡಿ ಮಾಡಿ ಆಯಿತು. ಫೈನಲಿ ವೀಡಿಯೋ ಕ್ಲಿಪ್ ಈ ಥರ ಬಂತು. ತುಂಬಾ ರೇಗಾಡಿಸ್ಬಿಟ್ಟೆ ನನಗಂತೂ. ಮಕ್ಕಳೇನೆ ಹಾಗೆ ನಾವು ಎಷ್ಟು ಹಿಂಸೆ ಕೊಡ್ತೀವಿ, ಅದೆಲ್ಲ ಜಿವೆಲ್ಸ್ ಎಲ್ಲ ಹಾಕಿದ್ರೆ ಅವನಿಗೆ ಇಷ್ಟನೇ ಆಗಲ್ಲ, ಅಂದರೂ ಕೂಡ ನನಗೋಸ್ಕರ ಮಾಡಿಸ್ಕೊಂಡಿದ್ದಾನೆ. ಫೈನಲ್ ವೀಡಿಯೋ ಕ್ಲಿಪ್ ತುಂಬಾ ಚೆನ್ನಾಗಿತ್ತು, ನಂಗೆ ತುಂಬಾ ಇಷ್ಟ ಆಯಿತು. ಅಷ್ಟು ನಾವು ಸ್ಟ್ರಗಲ್ ಮಾಡಿನೂ ಕೂಡ ಓಕೆ ಅನ್ನೋ ಥರ ಇತ್ತು. ಆ್ಯಂಡ್ ಇದನ್ನು ಕೂಡ ವೀಡಿಯೋ ಎಲ್ಲ ಎಡಿಟ್ ಮಾಡಿಬಿಟ್ಟು ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವೀಡಿಯೋನೂ ಕೂಡ ಎಡಿಟ್ ಮಾಡಿ ಬಿಟ್ಬಿಟ್ಟೆ. ಯಾಕಂದರೆ ನಾವು ಕೆಲಸ ಕೂತ್ಕೊಂಡ್ರೆ ಮತ್ತೆ ಫೋನ್ ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಪ್ಲೋಡ್ ಮಾಡಿಬಿಡೋಣ, ಹಾಕ್ಬಿಟ್ಟು ಸ್ಟೇಟಸ್ಗೆಲ್ಲ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಕ್ಲಿಪ್ನು ಕೂಡ ಆಗಲೇ ಅರ್ಜೆಂಟಲ್ಲಿ ರೆಡಿ ಮಾಡಿಕೊಂಡೆ. ನಾನು ನನ್ನ ಮಗನಿಗೆ ಹಾಕಿರೋದು ರಾಧೆ ಡ್ರೆಸ್ಸದು ಲಿಂಕು, ಅಂದರೆ ಸ್ಕರ್ಟ್ ಮತ್ತು ಟಾಪ್ದು ಲಿಂಕು Meeshoನಲ್ಲಿ ಪರ್ಚೇಸ್ ಮಾಡಿದ್ದು. ಅದರ ಲಿಂಕ್ನ ನಾನು ಹಾಕಿರ್ತೀನಿ, ನೀವು ಹೋಗಿ ಬೇಕಂದರೆ ಚೆಕ್ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ ಡ್ರೆಸ್ಸು, ಬಜೆಟ್ ಫ್ರೆಂಡ್ಲಿನೂ ಅಂತಲೂ ಅನಿಸ್ತು. ಸುಮ್ಮನೆ ಅವ್ರಿವ್ರ ಹತ್ರ ಯಾಕೆ ಕೇಳ್ಕೊಳ್ಳೋದು ಬಟ್ಟೆ ಬೇಕು ಅಂತ ಹೇಳ್ಬಿಟ್ಟು ನಾನೇ ಬುಕ್ ಮಾಡ್ಕೊಂಡಿದ್ದೆ Meeshoನಲ್ಲಿ. ಅದ್ರದ್ದು ಪ್ರೈಸ್ ಬಂದ್ಬಿಟ್ಟು ಜಸ್ಟ್ 400 ಸಮಥಿಂಗ್ ಇದೆ, 460 ಏನೋ ಇದೆ ಅಂತ ಅನಿಸುತ್ತೆ. ಕಲರ್ಸ್ ಕೂಡ ಅವೈಲಬಲ್ ಇದೆ ಆ್ಯಂಡ್ ಇನ್ನೂ ಬೇರೆ ಬೇರೆ ಡಿಸೈನ್ಸ್ ಕೂಡ ಅವೈಲಬಲ್ ಇದೆ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಆ್ಯಂಡ್ ನೀವು ಕೂಡ ನೋಡಿದ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು. ನಾನು ಅಡುಗೆಗೆ ಅಂತ ಹೇಳ್ಬಿಟ್ಟು ಬೆಳ್ಳುಳ್ಳಿನೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ಅಡುಗೆಗೆ ನಾವು ಚಿಕನ್ನ ಮಾಡ್ತಾ ಇರೋದ್ರಿಂದ, ನಾನ್ ವೆಜ್ನ ಮಾಡಬೇಕಾಗಿರೋದ್ರಿಂದ ಚಿಕನಲ್ಲಿ ನಾನು ಎರಡು ಥರ ಚಿಕನ್ ಮಾಡಬೇಕಾಗತ್ತೆ, ಯಾಕಂದರೆ ನಾವು ದೇವರಿಗೆ ಇಡೋಕ್ಕೂ ಕೂಡ ಸಪ್ರೇಟ್ ಮಾಡಬೇಕಾಗತ್ತೆ. ಅಂದರೆ ಸ್ವಲ್ಪ ಮಡಿಯಾಗಿ ಮಾಡಬೇಕಾಗಿರೋದ್ರಿಂದ ನಾವು ಎರಡು ಕಡೆ ಚಿಕನ್ ಮಾಡ್ಕೊಳ್ತಿದ್ವಿ. ಒಂದು ದೇವ್ರಿಗೆ ಸಪ್ರೇಟು, ಒಂದು ನಮಗೆ ಸಪ್ರೇಟು. ಬಟ್ ಖಾರ ಎಲ್ಲ ಒಟ್ಟಿಗೆ ಆಡಿಸ್ಕೊಳ್ತಾ ಇದ್ದೀನಿ, ಮಾಡೋದು ಮಾತ್ರ ಸಪ್ರೇಟಾಗಿ ಮಾಡ್ತಿದ್ದೀವಿ. ಒಟ್ಟಿಗೆ ಮಾಡ್ಬೋದಿತ್ತು, ಬೇಡ ಸಪ್ರೇಟೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನಾನೀಗ ಸಪ್ರೇಟೇ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಗೀ ರೈಸ್ ಕೂಡ ಮಾಡಬೇಕು, ಅದಕ್ಕೂ ಕೂಡ ರೆಡಿ ಮಾಡ್ಕೊಂಡು ಬಿಡ್ತಾ ಇದ್ದೀನಿ. ಬೇಗ ಬೇಗ ರೆಡಿ ಮಾಡಿಕೊಂಡ್ರೆ ಬೇಗ ಬೇಗ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ರೆಡಿ ಮಾಡ್ಕೊಳ್ತಾ ಇದ್ವಿ. ಮನೆಗೆ ರಿಲೇಟಿವ್ಸ್ ಕೂಡ ಬರ್ತಾರೆ ಹೇಳಿದ್ದಾರೆ ಮನೆಯಲ್ಲಿ, ಅವರು ಕೂಡ ಎಲ್ಲರೂ ಬರ್ತಿದ್ದಾರೆ. ನಾನು ಮಾಡ್ತಾಯಿರೋ ಚಿಕನ್ದು ಏನಾದರೂ ರೆಸಿಪಿ ಬೇಕು ಅನ್ನೋ ಥರ ಇದ್ದರೆ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ್ಯಡ್ ಮಾಡಿರ್ತೀನಿ ನಾನು ಮಾಡಿರುವಂತಹ ಚಿಕನ್ ರೆಸಿಪಿದು ಲಿಂಕ್ನ, ನೀವು ಹೋಗಿ ಚೆಕ್ ಮಾಡ್ಕೊಳ್ಬೋದು. ಹಾಗೆ ಗೀ ರೈಸ್ನು ಕೂಡ ಮಾಡಿರ್ತೀನಿ, ಆ ಗೀ ರೈಸ್ದು ಕೂಡ ಲಿಂಕ್ನ ನಾನು ಅಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ನೀವು ಅಲ್ಲೂ ಹೋಗಿ ಕೂಡ ಚೆಕ್ ಮಾಡ್ಕೊಳ್ಬೋದು. ಹೋಗ್ತಾ ಹೋಗ್ತಾ ಟೈಮ್ ಹೋಗ್ತಾ ಇರೋದೇ ಗೊತ್ತಾಗ್ತಾ ಇರಲಿಲ್ಲ, ಯಾಕಂದರೆ ನಾನು ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಾಗ ಹತ್ತತ್ರ ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಿದ್ದು, ಮುಗ್ದಿದ್ದಂತೂ 6 ಓ ಕ್ಲಾಕ್ ಹತ್ತತ್ರನೇ ಆಗೋಯಿತು.
ಅಮ್ಮ ಆಯ್. ಏ ಲಶು ಆಯೇನು? ಅತ್ತೆ ಆಯ್ ಮಾಡಿ, ಹಂಗೆ ಕೈಯಲ್ಲಿ ಮಾಡು.
ಹಾಗೆ ನಮ್ಮ ಮಾವ ಮತ್ತು ನನ್ನ ಅಣ್ಣ ಕೂಡ ಬಂದಿದ್ದರು. ಅಂದರೆ ಇಲ್ಲೇ ಏನೋ ಮೈಸೂರಲ್ಲಿ ಕೆಲಸದ ಮೇಲೆ ಬಂದಿದ್ದರು. ಹಾಗೆ ಕರೆಸ್ಕೊಂಡಿದ್ವಿ, ಬನ್ನಿ ಹೋಗೂರಂತೆ, ಹಬ್ಬ ಅಲ್ವಾ ಹೇಗಿದ್ರು ಅಂತ ಹೇಳ್ಬಿಟ್ಟು ಕರೆಸ್ಕೊಂಡಿದ್ದೆ.
ಅಮ್ಮ ನೀನು ಮಾಡು, ಮಾಡಿ ಮಾಮ ಆಯ್.
6 ಓ ಕ್ಲಾಕ್ ಅಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಅಂದರೆ ಏನೇನು ಅಂದರೆ ಅದೇ ಹೇಳಿದ್ನಲ್ಲ, ಎರಡು ಥರ ಚಿಕನ್ ಮಾಡಬೇಕಿತ್ತು, ಅದು ಕೂಡ ರೆಡಿ ಆಯಿತು. ಹಾಗೆ ಗೀ ರೈಸ್ ಕೂಡ ರೆಡಿ ಆಯಿತು. ಇನ್ನೇನಿದ್ರು ವೈಟ್ ರೈಸು ಮತ್ತು ಮುದ್ದೆ ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳ್ಕೊಂಡು ಸುಮ್ಮನಾದ್ವಿ. ಆಮೇಲೆ ವೈಟ್ ರೈಸನ್ನು ಕೂಡ ಬೇಗನೆ ಮಾಡಿಬಿಟ್ವಿ, ಮುದ್ದೆ ಮಾತ್ರ ಲೇಟಾಗಿ ಮಾಡಿದ್ದು ಅಷ್ಟೇ. ನನಗೆ ಜಾಸ್ತಿ ಜನಕ್ಕೆಲ್ಲ ಮುದ್ದೆ ಮಾಡ್ಲಿಕ್ಕೆ ಬರಲ್ಲ, ಏನಿದ್ರು ಒಂದು 3ರಿಂದ 4 ಮುದ್ದೆನ ಮಾಡ್ತೀನಿ ಅಷ್ಟೇ. ಬಟ್ ಜಾಸ್ತಿ ಜನಕ್ಕೆಲ್ಲ ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ಮುದ್ದೆನ ಮಾಡಿದ್ರು.
ಆಯ್ ಮಾಡಿ ನೀವು ಒಬ್ಬರಿಲ್ಲ ವ್ಲಾಗಲ್ಲಿ.
ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಎಲ್ಲರೂ ಬಂದರು. ಆ್ಯಂಡ್ ನಾವು ಯಾವಾಗಲೂ ಕೂಡ ಅಷ್ಟೇ ಈ ಥರ ಚಿಕ್ಕ ಚಿಕ್ಕ ಫಂಕ್ಷನ್ಗಳನ್ನ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡೋ ಥರ ಮಾಡ್ಕೊಳ್ತೀವಿ. ಮನೆ ತುಂಬ ಜನ ಇರಬೇಕು, ಆಗಲೇ ನಮಗೆ ಹಬ್ಬ ಮತ್ತು ಏನಾದರೂ ಫಂಕ್ಷನ್ ಅಂತ ಅನಿಸೋದು. ನೋಡಿ, ಎಲ್ಲರನ್ನೂ ರೆಡಿ ಮಾಡ್ಕೊಂಡಿದ್ದೀವಿ. ಹಾಗೆ ದೇವ್ರಿಗೆ ಇಂಪಾರ್ಟೆಂಟಾಗಿ ನಾವು ಸ್ವೀಟ್ ಪೊಂಗಲ್ ಅಂದರೆ ಬೆಲ್ದನ ಅಂತ ಏನು ಹೇಳ್ತೀವಿ, ಅದನ್ನು ನಾವು ದೇವ್ರಿಗೆ ಮೇಯ್ನಾಗಿ ಇಡಬೇಕಾಗಿರುತ್ತೆ. ಸೊ ಅದನ್ನು ಕೂಡ ಮಾಡಿದ್ರು ಅತ್ತೆ. ಹಾಗೆ ದಾಸಪ್ಪ 6 ಗಂಟೆಗೆಲ್ಲ ಬರ್ತೀನಿ ಅಂತ ಹೇಳಿದರು. ಬಟ್ ಅವ್ರು ಬಂದಾಗ 7 ಗಂಟೆನೇ ಆಗೋಯ್ತು. ಯಾಕಂದರೆ ಕೊನೆ ಶ್ರಾವಣ ಇರೋದ್ರಿಂದ ಆಲ್ಮೋಸ್ಟ್ ಯಾರು ಈ ಪ್ರೀವಿಯಸ್ 3 ವೀಕ್ಸಲ್ಲಿ ಮಾಡಿರೋದಿಲ್ಲ ಶ್ರಾವಣನ, ಅವರೆಲ್ಲ ಆಲ್ಮೋಸ್ಟ್ ಲಾಸ್ಟ್ ವೀಕಲ್ಲಿ ಮಾಡ್ತಾ ಇರ್ತಾರೆ. ಹಾಗಾಗಿ ಅವ್ರಿಗೂ ಕೂಡ ಜಾಸ್ತಿ ಮನೆಗಳಿಗೆ ಹೋಗ್ಬಿಟ್ಟು ಪೂಜೆ ಮಾಡೋ ಅಂಥದ್ದಿರುತ್ತೆ. ಸೊ ಹಾಗಾಗಿ ಅವ್ರು ತುಂಬಾ ಬ್ಯುಸಿ ಇರ್ತಾರೆ ಅಂತಲೇ ಹೇಳ್ಬೋದು. ಲಾಸ್ಟ್ ಶ್ರಾವಣ ಶನಿವಾರದ ದಿನ 6 ಓ ಕ್ಲಾಕಿಗೆಲ್ಲ ಬರ್ತೀನಿ ಅಂತ ಹೇಳಿಬಿಟ್ಟು ಅವ್ರು ಬಂದಾಗ ಹತ್ತತ್ರ ಇನ್ನೇನು 7 ಓ ಕ್ಲಾಕೇ ಆಗಿಬಿಟ್ಟಿತ್ತು. ಅವ್ರು ತಂದಿರೋ ದೇವ್ರನ್ನ ನಾವು ನಮ್ಮ ಮನೆಯೊಳಗೆ ಕರ್ಕೊಳ್ಬೇಕಾಗಿರುತ್ತೆ. ಅದನ್ನು ಕೂಡ ಮಾಡಿಕೊಂಡ್ರು ಎಲ್ಲರೂ.
ಹಾಯ್ ಹಾಯ್ ಹಾಯ್, ಅವ್ರಿಗೆಲ್ಲ ಗೊತ್ತು.
ನಾನು ಒಂದು ಕಡೆಯಿಂದ ಎಲ್ಲರಿಗೂ ಕೂಡ ನಾಮನ ಇಟ್ಕೊಂಡು ಬರ್ತಾಯಿದ್ದೆ. ನಾವು ದಾಸಪ್ಪನ ಒಕ್ಲವರಾಗಿರೋದ್ರಿಂದ ನಾವು 3 ನಾಮನ ಹಾಕ್ಕೊಳ್ಬೇಕಾಗುತ್ತೆ ಈ ಪೂಜೆ ಟೈಮಲ್ಲಿ. ಸೊ ನಾನು ಎಲ್ಲರಿಗೂ ಕೂಡ ನಾಮನ ಹಾಕ್ಕೊಂಡು ಬರ್ತಾಯಿದ್ದೆ. ನಮ್ಮ ಮನೇಲಂತೂ ತುಂಬ ಜನ ಸೇರ್ಕೊಂಡಾಗೇನೆ ಆಗೋಯಿತು. ನಮ್ಮ ಅತ್ತಿಗೆ, ಅತ್ತಿಗೆ ಮಕ್ಕಳು, ಮಾವ, ಅತ್ತೆದಿಂದಿರು ಮಕ್ಕಳು, ಅವ್ರ ಮೊಮ್ಮಕ್ಕಳು ಎಲ್ಲರೂ ಸೇರ್ಕೊಂಡಿದ್ವಿ. ಪೂಜೆ ಎಲ್ಲನೂ ಚೆನ್ನಾಗಾಯಿತು. ವರ್ಷ ವರ್ಷ ದೇವ್ರನ್ನ ಮನೆಯಲ್ಲೇ ಒಂದು ನೈಟ್ ಪೂರ್ತಿ ಇಟ್ಕೊಳ್ತಾ ಇದ್ವಿ. ಈ ವರ್ಷ ಅದು ಆಗಲಿಲ್ಲ, ಯಾಕಂದರೆ ನಾವು ಕರೆಸ್ತಾ ಇದ್ದಿದ್ದು ದಾಸಪ್ಪನ ವರ್ಷ ವರ್ಷ ಒಬ್ಬರನ್ನೇ. ಬಟ್ ಈ ವರ್ಷ ನಮಗೆ ಚೇಂಜ್ ಆಯಿತು, ಅವರು ಸಿಗಲಿಲ್ಲ, ಅವ್ರು ಬ್ಯುಸಿ ಇದ್ದಿದ್ದ ಕಾರಣ ಅವ್ರು ಬರೋಕ್ಕಾಗಲಿಲ್ಲ. ಸೊ ಬೇರೆಯವ್ರು ಬಂದರು, ಅದಕ್ಕೋಸ್ಕರ ಅವರು ದೇವ್ರನ್ನ ಇಟ್ಕೊಳ್ಳಿಕ್ಕೆ ಬಿಡೋದಿಲ್ಲ.
ಸೊ ಅದಕ್ಕಾಗಿ ಈ ವರ್ಷ ನಾವು ದೇವ್ರನ್ನ ಮನೆಯಲ್ಲಿ ಇಟ್ಕೊಳ್ಳೋಕ್ಕಾಗ್ತಿಲ್ಲ. ಒಂದು ಕಡೆ ಸ್ವಲ್ಪ ಬೇಜಾರು ಕೂಡ ಆಯಿತು. ಪೂಜೆ ಎಲ್ಲ ಮುಗಿತಿದ್ದಾಗೇ ದೇವ್ರನ್ನ ಹೊಗಳುತ್ತಾರೆ ನಮ್ಮ ಕಡೆ. ದಾಸಪ್ಪನ ಕರೆಸಿರ್ತಾರಲ್ಲ, ಅವ್ರ ಹತ್ರ ದೇವ್ರನ್ನ ಹೊಗಳಿಸ್ಬಿಟ್ಟು ಶಂಕುನ ತಂದಿರ್ತಾರಲ್ಲ, ಅದರಲ್ಲಿ ಕೂಗು ಹಾಕಿಸ್ತಾರೆ. ಸಾಮಾನ್ಯವಾಗಿ ಶ್ರಾವಣ ಮಾಡೋರಿಗೆಲ್ಲ ಗೊತ್ತಿರುತ್ತೆ ಹೇಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನಾವು ಈ ಥರನೇ ಮಾಡೋದು, ಬೇರೆಯವರೆಲ್ಲ ಹೇಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ ಜಾಸ್ತಿ ಎಡೆಗೂ ಏನೂ ಇಡೋದಿಲ್ಲ. ನಾವೇನು ಚಿಕನ್ ಸಾಂಬಾರನ್ನ ಮಾಡಿರ್ತೀವಿ, ಅದು ಬಿಟ್ಟರೆ ವೈಟ್ ರೈಸು, ಮುದ್ದೆ ಮತ್ತು ಬೆಲ್ಲದನ್ನ ಮಾತ್ರ ಇಡ್ತೀವಿ ಎಡೆಗೆನೆ. ಕೆಲವರು ಬೇರೆನೂ ಕೂಡ ಇಡ್ತಾರೆ, ಕೆಲವೊಬ್ಬರು ಸಿಹಿ ಊಟ ಇಡ್ತಾರೆ, ಕೆಲವೊಬ್ಬರು ಮೊಟ್ಟೆ ಮಾತ್ರ ಇಟ್ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಸ್ವೀಟ್ ಊಟನೂ ಇಡ್ತಾರೆ. ಬಟ್ ನಾವು ಹಾಗೆ ಮಾಡೋದಿಲ್ಲ, ನಾವು ನಮ್ಮ ಕಡೆ ಈ ಥರ ನಡ್ಕೊ ಬಂದಿದೆ ಅಂತೆ. ಸೊ ನಾವು ಈಗ 3 ವರ್ಷದಿಂದ ಇದೇ ರೀತಿಯೇ ಮಾಡಿರೋದು. ಪೂಜೆ ಮುಗಿದು ದಾಸಪ್ಪನೆಲ್ಲ ಕಳಿಸ್ಕೊಟ್ಟಾದ್ಮೇಲೆ ತುಂಬಾ ಹರಟೆ ಹೊಡ್ಕೊಂಡು ಕೂತಿದ್ವಿ ನಾವುಗಳಂತೂ. ಲಕ್ಷ್ಮೀದು ಸ್ವಲ್ಪ ಕ್ವಾಟ್ಲೆ ಬೇರೆ.
ಎಲ್ಲ ಸೈಲೆಂಟೇ ಆಗ್ಬಿಟ್ರು.
ಅಪರೂಪಕ್ಕೆ 1 ವರ್ಷ ಬಿಟ್ಟು 2 ವರ್ಷ ಬಿಟ್ಟು ಸೇರ್ಕೊಂಡು ಅವರು ಮಾತಾಡ್ತಾರಲ್ಲ, ಹಾಗೆ ಮಾತಾಡ್ತಾ ಇರ್ತೀವಿ ನಾವುಗಳು. ಆದರೆ ನಾವುಗಳೇನು ವರ್ಷಕ್ಕೆ ಒಂದ್ಸರಿ ಸೇರೋರಂತೂ ಅಲ್ವೇ ಅಲ್ಲ, ತಿಂಗಳಿಗೆ ಒಂದ್ಸರಿನಾದರೂ ಈ ಥರ ಸೇರ್ತಾನೆ ಇರ್ತೀವಿ, ಸುಮ್ಮನೆ ಮಾತಾಡ್ತಾನೆ ಇರ್ತೀವಿ. ಹಾಗೆ ಎಲ್ರೂ ಒಂದು ರೌಂಡ್ ಸತಾಯಿಸ್ಕೊಂಡು ರೆಕಾರ್ಡ್ನ ಇಟ್ಕೊಂಡು ಬಂದೆ.
ಹೇಳಿದ್ಕೆ ಏನು ಹೇಳಿ, ಏನೋ ಬೈತಿದ್ದೀರಲ್ಲ ಬೈರಿ. Happy birthday.
And plus ಇವತ್ತು ಅಣ್ಣನ ಬರ್ಡೇ ಕೂಡ ಇತ್ತು. ಸೊ ಎಲ್ಲರೂ ಜೊತೆಲೇ ಇದ್ದೀವಲ್ಲ, ಅಣ್ಣನ ಬರ್ಡೇನೂ ಕೂಡ ಸೆಲೆಬ್ರೇಟ್ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ನಾವು ಕೇಕ್ನು ಕೂಡ ತರಿಸ್ಕೊಂಡಿದ್ವಿ ಸೆಲೆಬ್ರೇಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಸೆಕೆಂಡ್ ವೀಕ್ ಏನು ಶ್ರಾವಣ ಇತ್ತು, ಸೆಕೆಂಡ್ ವೀಕ್ ನಮ್ಮ ದೊಡ್ಡತ್ತೆ ಮನೆಯಲ್ಲಿ ಶ್ರಾವಣನ ಮಾಡಿದರು. ಆವಾಗಲೂ ಕೂಡ ಅಷ್ಟೇ, ನಮ್ಮ ಭಾವಂದು ಬರ್ಡೇ ಇತ್ತು, ಅವ್ರ ಮಗಂದು. ನಾವೇನು ಹಬ್ಬಕ್ಕೆ ಹೋಗಿದ್ವಲ್ಲ ಅವ್ರ ಮಗಂದು, ಅಂದರೆ ನಮ್ಮ ಭಾವಂದು ಬರ್ಡೇ ಇತ್ತು. ಸೊ ಅಲ್ಲಿ ಎಲ್ಲರೂ ಸೇರಿಕೊಂಡು ಅಲ್ಲೂ ಸೆಲೆಬ್ರೇಟ್ ಮಾಡ್ದಂಗೆ ಆಯಿತು. ಇವತ್ತು ಅಷ್ಟೇ ಕೋ ಇನ್ಸಿಡೆಂಟ್ ನಾವು ಸೇರಿಕೊಂಡು ಈ ಥರ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಎಲ್ಲರೂ ಇದ್ವಲ್ಲ ಅಂತ ಹೇಳ್ಬಿಟ್ಟು, ಹೇಗಿದ್ರು ಬರ್ತಡೇನೂ ಇದೆ, ಅವರು ಕೂಡ ಇಲ್ಲೇ ಇದ್ದರು. ಸೊ ಮಾಡೋಣ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಪ್ಲ್ಯಾನ್ ಮಾಡಿ ಮಾಡೋದಕ್ಕಿಂತ ಈ ಥರ ಸರ್ಪ್ರೈಸ್ ಆಗಿ ಏನಾದರೂ ಪ್ಲ್ಯಾನ್ ಆಗಿದ್ರೇ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಅದೇನೇ ಬೆಸ್ಟ್ ಆಗಿರುತ್ತೆ. ನಾವು ಏನಾದರೂ ಪ್ಲ್ಯಾನ್ ಮಾಡಿದರೆ ಈ ಥರ ಈ ಥರ ಮಾಡೋಣ ಅಂದರೆ ಅದು ಪರ್ಫೆಕ್ಟಾಗಿ ಆ ಥರ ಆಗೋದೇ ಇಲ್ಲ. ಬಟ್ ಈ ಥರ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದೆಲ್ಲ ವರ್ಕ್ ಆಗುತ್ತೆ ಅಂತ ಅನಿಸುತ್ತೆ ನನಗೇನೋ. ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಈಗ ಟೈಮ್ ನೋಡಿ 11:30 ಆಗಿದೆ. ನಾವು ಊಟನ ಆಗಲೇ 10:30 ಅಷ್ಟರಲ್ಲಿ ಏನೋ ಮಾಡ್ಕೊಂಡ್ವಿ. ಬಟ್ 11:30 ಆದ್ರೂ ನಾವು ಮನೇಲಿ ಯಾರೂ ಮಲಗೇ ಇಲ್ಲ. ದೊಡ್ಡವ್ರು ಹೋಗಲಿ, ಚಿಲ್ಡಾರಿ ಪಿಲ್ಡಾರಿ ಮಕ್ಳುಗಳು ಕೂಡ ಮಲಗಿಲ್ಲ ನಮ್ಮ ಮನೆಯಲ್ಲಿ. ದೊಡ್ಡವ್ರದ್ದೆಲ್ಲ ನಮ್ಮದೆಲ್ಲ ಒಂದು ಕ್ವಾಟ್ಲೆ ಆದರೆ ಈ ಚಿಕ್ಕ ಮಕ್ಳುಗಳದ್ದೇ ಒಂಥರ ಚೆಂದ ಅವ್ರದ್ದೇ ಅವ್ರಿಗೆ. ಮಂಡೇ ಒಂದು ಮದುವೆ ಫಂಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಅತ್ತಿಗೆ ಚಿನ್ನು ಹತ್ರ ಮೆಹಂದಿನ ಹಾಕ್ಸ್ಕೊಳ್ತಾ ಇದ್ದರು. ನಾವು ಅಲ್ಲೇ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಅವರಿಗೂ ಬೋರ್ ಆಗದಿದ್ದಾಗೆ ಕಂಪ್ನಿ ಕೊಡ್ಕೊಂಡು ಅಲ್ಲೇ ಮಾತಾಡ್ಕೊಂಡು ಕಾಮಿಡಿ ಮಾಡ್ಕೊಂಡು ಕೂತಿದ್ವಿ. ನಮ್ಮ ಫ್ಯಾಮಿಲಿಗೆ ನೆಕ್ಸ್ಟ್ ಮೆಹಂದಿ ಆರ್ಟಿಸ್ಟ್ ಇವರೇನೆ ನೋಡಿ, ನಮ್ಮ ಚಿನ್ನು ಮೇಡಮ್ ಅವರು. ಆ್ಯಂಡ್ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಯಿತು ಅವರು ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.